ಜೀವನ ಎಂಬುದು ಎರಡು ಅಕ್ಷರ, ಜೀವ ಎಂಬುದು ಎರಡು ಅಕ್ಷರ. ದೇಶ, ಭಾಷೆ, ತಾಯಿ, ತಂದೆ, ಅಣ್ಣ, ಗುರು, ವಿದ್ಯೆ, ವಿನಯ, ಮಾತೃ, ಪಿತೃ ಎರಡು ಅದರಲ್ಲೇ ಬರುತ್ತೆ. ಜೀವನದಲ್ಲಿ ಎರಡೆಂಬ ಅಕ್ಷರ ದೊಡ್ಡ ಮಹತ್ವ ಪಡೆದಿದೆ. ಅಣ್ಣನು, ತಮ್ಮನು, ತಂಗಿ ಹಾಗೂ ಅಕ್ಕ ಎಲ್ಲ ಎರಡೇ ಅಕ್ಷರದಲ್ಲಿ. ನಮ್ಮ ಜೀವನದು ಎರಡೇ ಅಕ್ಷರ, ಒಂದು ಒಳ್ಳೇದು, ಒಂದು ಕೆಟ್ಟದು. ಈಗೇನು ಕುಂತೀರ ಅದು ಒಳ್ಳೇದು, ನೀವೇನು ಹೋಗ್ತೀರ ಅದು ಕೆಟ್ಟದು. ಬಟ್ ಹುಟ್ಟು ಒಳ್ಳೇದೇ, ಸಾವುನು ಒಳ್ಳೇದೇ, ಹೋಗುವಾಗ ಒಳ್ಳೇದೇ, ಬರುವಾಗ ಒಳ್ಳೇದೇ. ನಾವು ಮಧ್ಯದಲ್ಲಿ ಏನೇನು ವಿಷಯಗಳನ್ನು ಬಿತ್ತುತ್ತೀವಿ, ಒಂದು ವಿಷ ಬೀಜನ ಬಿತ್ತಬಹುದು ಅಥವಾ ಸಿಹಿ ಬೀಜನ ಬಿತ್ತಬಹುದು, ಅದು ನಿಮ್ಮ ಮಧ್ಯೆ ಇರುತ್ತದೆ. ಗುರುವೃಂದ ಹಾಗೂ ಮಾತೃವೃಂದ ಒಂದೇ ಹೇಳ್ಕೊಡೋದಂದ್ರೆ, ನಾನು ಇನ್ನೊಬ್ಬರಿಗೆ ಸಹಕಾರಿಯಾಗಿರಬೇಕೆ ಹೊರತು ಮಾರಕವಾಗಿ ಇರಬಾರ್ದು. ಸಹಾಯ, ಪ್ರೀತಿ ಎಲ್ಲರ ಹತ್ರ ಇರಬೇಕು ಅಂತ. ಯಾಕಂದ್ರೆ ನನಗೆ ಮಾನವೀಯತೆ ಮೌಲ್ಯವನ್ನು ಕಲಿಸ್ಕೊಟ್ಟ ಎಲ್ಲ ಮಹನೀಯರು, ವಿಶ್ವಗುರು ಬಸವಣ್ಣ ಆಗಿರ್ಬೋದು, ಡಾಕ್ಟರ್ BR Ambedkar ಆಗಿರ್ಬೋದು, ಮತ್ತು ಕನಕದಾಸರಾಗಿರ್ಬೋದು, ಚೌಡಯ್ಯ ಆಗಿರ್ಬೋದು, ಸಂತ ಕವಿದಾಸ ಕಾಳಿದಾಸ ಆಗಿರ್ಬೋದು, ಶಿಶುನಾಳ ಶರೀಫರ ಆಗಿರ್ಬೋದು, ಮತ್ತು ಭೀಮಾಂಬಿಕೆ ಇಟಗಂಬಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಮಹನೀಯರು ಎಲ್ಲರೂ ಹೆಸರು ಹೇಳಕ್ಕಂತ ದೊಡ್ಡದಾಗತ್ತೆ. ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಎಲ್ಲರನ್ನು ನೆನೆತ ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ದಿಲೀಪ್ ಆರ್ ಪಾಟೀಲ್ ಅವರು ನಮಗೆ ಒಂದು ತಂದೆಯ ಸ್ವರೂಪವಾಗಿ ನಮಗೆ ಹಿಂದೆ ನಿಂತು ಸಹಾಯ ಸಹಕಾರ ಎಲ್ಲವನ್ನೂ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಗುರುಗಳು ಅಂತ ಹೇಳಿದ್ರೆ ಗುರು ಅನ್ನೋ ಅಕ್ಷರ ಅರ್ಥ ಡಾಕ್ಟರ್ ಸಂಗಮೇಶ್ ಹಿರೇಮಠ ಸರ್ ಹೇಳ್ಬೋದು. ಗುರುವಿನ ಅರ್ಥ ಎಲ್ಲಿ ತಿಳಿಬೇಕಾದ್ರೆ ಹಿರೇಮಠ ಸರ್ ಹತ್ರ ತಿಳಿಬೇಕಂತ. ಯಾಕಂದ್ರೆ ಹಿರೇಮಠ ಅನ್ನೋದು ಒಂದು ದೊಡ್ಡ ಪದ, ಅಂದ್ರೆ ಹಿರೇತನದ ಒಂದು ಪದ. ನಾನು ಅನ್ಕೊಂಡಿದ್ದು ಹಿರೇಮಠ ಸರ್ ಅವರು ತುಂಬಾ ನಮಗೆ ಸಹಾಯ ಸಹಕಾರ ಎಲ್ಲವನ್ನೂ ಮಾಡ್ಕೊತ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಧರ್ಮ ಪತ್ನಿ ಆಗಿರ್ಬೋದು, ಅವರು ಕೂಡ ನಮಗೆ ಸಹಾಯ ಸಹಕಾರ ಮಾಡ್ಕೊತ ಬಂದಿದ್ದಾರೆ. ನನ್ನ ಹಿಂದೆ ಜೊತೆಗೆ ನಿಲ್ಕೊಂಡು ನನಗೆ ಡಾಕ್ಟರ್ ಪದ್ಮರಾಜ್ ರಾಜಶೇಖರ್ ಸರ್ ಅವರು ತುಂಬಾ ಸಹಾಯ, ನಮ್ಮ ಒಂದು ಏನೇ ತಪ್ಪಿದ್ದರೂ ಕೂಡ ನಮ್ಗೆ ತಿದ್ದಿ ತಿಳಿ ಹೇಳಿ ನನಗೆ ಇಲ್ಲಿವರೆಗೂ ಕರೆದುಕೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ನನಗೆ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದಕ್ಕೂ ನನಗೂ ತುಂಬಾ ಖುಷಿ ಆಗ್ತದೆ. ಅದೇ ರೀತಿಯಾಗಿ ಭೀಮಾಶಂಕರ್ ಗೊತ್ಲೆ ಸರ್ ಅವರು ಮಾರ್ಮಿಕವಾಗಿ ವಿದ್ಯಾರ್ಥಿ ಹೇಗಿರ್ಬೇಕು, ಏನ್ ಮಾಡ್ಬೇಕು, ಯಾವ ರೀತಿ ಸಹಾಯ ಸಹಕಾರ ಮಾಡ್ಬೇಕು, ನಿಮಗೆ ಯಾವ ರೀತಿ ಸಹಕಾರ ಬೆಳೀತಿದೆ, ಸಹಾಯ ಒಂದು ಹೇಳಿದ್ರು ಬಸ್ಸಲ್ಲಿ ಯಾರದೇ ಒಂದು ಸೀಟ್ ಬಿಡ್ಬೇಕು, ಕೆಲವೊಂದು ವ್ಯಕ್ತಿಗಳು ಸಹಾಯ ಮಾಡ್ಬೇಕು, ರೋಡಲ್ಲಿ ದಾಟಿಸ್ಬೇಕಂದ್ರೆ ಒಬ್ಬರಿಗೆ ಸಹಾಯ ಮಾಡೋದ್ರಿಂದ ನಾವೇನು ಸಣ್ಣವರಾಗಲ್ಲ, ಒಬ್ಬರಿಗೆ ಸಹಾಯ ಮಾಡೋದ್ರಿಂದ ನಾವು ದೊಡ್ಡವರಾಗ್ತೀವಿ. ಯಾಕಂತ ಕೇಳಿದ್ರೆ ನೀವು ಒಬ್ಬರಿಗೆ ಸಹಾಯ ಮಾಡಿದ್ರೆ ಇನ್ನೊಬ್ರು ಅವ ಸಹಾಯ ಮಾಡ್ತಾನೆ, ಅವನಿಗೆ ಅವ ಮತ್ತೊಬ್ಬರಿಗೆ ಸಹಾಯ ಮಾಡ್ತಾನೆ, ಮತ್ತೊಬ್ಬರಿಗೆ ಮತ್ತೊಬ್ಬರು ಸಹಾಯ. ಇದು ಸಹಾಯ ಏನಾದಂತಂದ್ರೆ ಒಂದು ಹೆಮ್ಮರವಾಗಿ ಒಂದು ರಾಷ್ಟ್ರವಾಗಿ ಬೆಳೀತದಂತ. ಮತ್ತೆ VM Hiremath sir ಹಿರಿಯರು, ಯಾಕಂತ ಕೇಳಿದ್ರೆ ಅವರು ವಿದ್ಯಾರ್ಥಿ ಕೂಡ, ನಾನು ಪರೀಕ್ಷೆ ಬರೆಯುವಾಗ ಅವರು ಕೂಡ ಇದ್ದರು, ಅವರು ಕೂಡ ನೋಡ್ತಾ ಇದ್ರು, ಸರ್ ಏನಪ್ಪಾ ಇಷ್ಟೊಂದು ಬೆಳವಣಿಗೆ ಅಂತ ಬಹಳ ಖುಷಿ ಪಡ್ತಾ ಇದ್ರು. ಬಟ್ ನನಗೆ ಖುಷಿ ಅನಿಸ್ತಂದ್ರೆ ಹಿರಿಯರು ಬಂದು ನನ್ನ ಕಾಲೇಜ್ನಲ್ಲಿ ಅವ್ರ ಕಾಲೇಜ್ ಅಂತ ತಿಳ್ಕೊಂಡು ಸೇವೆ ಮಾಡ್ತಾರಲ್ಲ, ಅದು ನನ್ಗೆ ಬಹಳ ಹೆಮ್ಮೆಯ ವಿಷಯ. ಯಾಕಂತ ಕೇಳು, ಅವರ ದೊಡ್ಡ ಹಿರಿತನನ ಬಿಟ್ಟು ಒಂದು ನನ್ನ ಹತ್ರ ಒಂದು ನನ್ನ ಶಿಷ್ಯನಿಗೆ ಒಂದು ಸಹಾಯ ಮಾಡ್ಬೇಕು ಅಂತೇಳಿ ಅವರು ನನಗೆ ಬಹಳ ಒಂದು ಪ್ರೀತಿಯಿಂದ ನನಗೆ ಅವರ ಸೇವೆಯನ್ನು ನೀಡ್ತಾ ಇದ್ರೆ ಅದು ನನಗೆ ಹೆಂಗ್ ತಗೋಬೇಕು ನನ್ಗೆ ಅದು ಗೊತ್ತಾಗ್ತಿಲ್ಲ. ಬಟ್ ಅವ್ರ ಎದುರು ನಾನು ಸಣ್ಣವನು, ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ, ಅವ್ರಿಗೆ ಚಿರಋಣಿಯಾಗಿ ಇರ್ತಂತ ಹೇಳ್ತಾ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಭೀಮಾಶಂಕರ್ ಸರ್ ಇಂಗ್ಲೇ ಇವಾಗ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಆದರೂ ಕೂಡ ಅವರ ಬಗ್ಗೆ ತುಂಬಾ ಹೇಳ್ತೇನೆ. ಕಾಲೇಜಿಗೆ ಪ್ರತಿಯೊಂದು ನಮ್ಮ ಲೆಟರ್ ಇರ್ಬೋದು, ನಮ್ಮ ಕಾಲೇಜು ಆಗು ಹೋಗುಗಳ ವಿಷಯಗಳಿರ್ಬೋದು, ಏನೇ ಒಂದು ಪ್ರಸ್ತಾಪ ಮಾಡ್ಬೇಕಾದ್ರೆ ಅಥವಾ ಒಂದು ಏನಾದ್ರೂ ಒಂದು ಇದು ಮಾಡ್ಬೇಕಾದ್ರೆ ಅವರು ಕೂಡ ನಮಗೆ ತುಂಬಾ ಸಹಾಯ ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಕಾಶಿನಾಥ ಬಿರಾದರ್ ಸರ್ ಅವರು ನನಗೆ ಅಣ್ಣನ ಸಮಾನ, ಅವರು ಕೂಡ ತಮ್ಮ ನಾನು ನಿಂದಿರ್ತೀನಿ, ನಾನು ನಿನ್ ಜೊತೆಗಿರ್ತೀನಿ ಅಂತೇಳಿ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾ ಬಂದಿದ್ದಾರೆ. ಮುಂದರು ಮಾಡ್ತಾರೆ, ನಾ ಬಿಡಲ್ಲ, ನಾನು ಅವ್ರ ಹತ್ರ ಹೋಗಿ ಕೇಳ್ತೀನಿ ಮಾಡ್ಲಿಲ್ಲ ಅಂದ್ರು. ಆದ್ರೆ ಅವರ ಪ್ರೀತಿಯನ್ನು ತೋರಿಸಿದ್ದಕ್ಕೆ ನನಗೆ, ಯಾಕೆ ವಯಸ್ಸಿನಲ್ಲಿ ಹಿರಿಯರು ಅವರು ನಮಗೆ ಒಂದು ಚಿಕ್ಕವರಿಗೆ ಸಹಾಯ ಮಾಡ್ತಾ ಅವ್ರ ದೊಡ್ಡ ಗುಣ, ಅದಕ್ಕೋಸ್ಕರ ಅವರಿಗೂ ಕೂಡ ಕೃತಜ್ಞತೆ ಹೇಳ್ತೀನಿ. ಅದೇ ರೀತಿಯಾಗಿ ನನ್ನ ಗೆಳೆಯನಾದ ಸಂದೀಪ್ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಸರಿಸಮಾದ ಅವರು ಒಂದು ಕಾಲೇಜ್ ಇದೆ, ಅವ್ರದ್ದು ಒಂದು ಹೆಮ್ಮರವಾಗಿ ಬೆಳೀಲಂತ ಆಶಿಸ್ತಾ, ಅದೇ ರೀತಿಯಾಗಿ ನನ್ನ ಆತ್ಮೀಯ ಅಣ್ಣನಾದ ಆ್ಯಕ್ಚುಲಿ ನಮ್ಮ ಅಣ್ಣರವರು ಈಗ ನಾನು ಒಂದು ಮಾತು ಹೇಳ್ಬೇಕಂದ್ರೆ ಈ ಸದ್ಯಕ್ಕೆ ನನ್ನ ಅಣ್ಣ ಒಬ್ಬರಿಲ್ಲ, ಇಬ್ಬರು ಮೂವರು ಇದ್ದಾರೆ ಅಂತ ಹೇಳಕ್ಕೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಆ್ಯಕ್ಚುಲಿ ಶಿವಶಂಕರ್ ಸರ್ ಅವರು ನಮಗೆ ತುಂಬಾ ಬಹಳ ಸಹಕಾರ ನೀಡಿದ್ದಾರೆ. ಬಟ್ ಅವರು ನಾನೇನು ಸಹಕಾರ ಮಾಡಿಲ್ಲ, ಅವ್ರ ಕಡೆಯಿಂದ ನನಗೆ ಸಹಕಾರ ತುಂಬ ಆಗಿದೆ. ಅದು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂತಂದ್ರೆ ಮನುಷ್ಯ ಕೊಟ್ಟದ್ದು ಮರಿಬೋದು, ಬಿಟ್ಟದ್ದು ಮರಿಬೋದು, ತಿಂದದ್ದು ಯಾವತ್ತೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಹಿಂಬದಿಯಾಗಿ ಸಹಾಯ ಮಾಡಿದ್ದಾರೆ. ಅವರಿಗೆ ನಾನು ಕೃತಜ್ಞತೆ ಎಷ್ಟು ಹೇಳಿದ್ರು ಸಾಲಲ್ಲ. ಅವರಿಗೆ ಮನದಲ್ಲಿ ಸ್ಮರಣೆ ಮಾಡ್ಕೊಂತ ಮತ್ತೆ ಆ ಭೂಮಿಗೆ ಬರಲಿಕ್ಕೆ ನನಗೆ ಕಾರಣಕರ್ತ ಆದ್ರ ಇಬ್ಬರು ಇರ್ಬೋದು. ಆದರೆ ಅದರಲ್ಲಿ ನನ್ನ ತಂದೆಯವರು ಈಗಿಲ್ಲ. ಬಟ್ ಆದರೂ ಕೂಡ ಅವರ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ನನಗೆ ಭೂಮಿಗೆ ಕಾರಣಕರ್ತರಾದ, ಬರಲಿಕ್ಕೆ ಕಾರಣಕರ್ತರಾದ, ಇಷ್ಟೆಲ್ಲ ಮಾಡಲಿಕ್ಕೆ ಕಾರಣಕರ್ತರಾದ ನನ್ನ ತಂದೆ ತಾಯಿಗೆ, ಯಾಕಂದರೆ ಅವರು ಹಳ್ಳಿಯಲ್ಲಿ ಕೆಲಸ ಮಾಡಿ ನನಗೆ ಕೂಲಿ ಮಾಡಿ ಓದಿಸಿಲ್ಲ. ಆದರೆ ನಾ ಇಲ್ಲಿವರೆಗೆ ಬರ್ತಿಲ್ಲ. ನಮ್ಮ ತಂದೆಯವ್ರಿಗೂ ಕದ್ದು ಬಿಟ್ಟು ಅಮೌಂಟ್ ಕೊಡ್ತಿದ್ರು ನನಗೆ, ಅಂದರೆ ದುಡ್ಡನ್ನು ಕೊಡ್ತಿದ್ರು, ನೀನು ಹೋಗು, ನಮ್ಮ ಅಂಶದಲ್ಲಿ ಯಾರೂ ಕಲ್ತಿಲ್ಲ ಶಾಲೆ, ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಯಾರೂ ಕಲ್ತಿಲ್ಲ, ಯಾರೂ ಇದು ಮಾಡಿಲ್ಲ. ಅವಾಗೆಲ್ಲ ನಮ್ಮ ತಾಯಿಗೆ ಹೇಳ್ತಿದ್ರು, ನಿನ್ನ ಮಗ ಅವರ ಆಗ್ತಾನೆ, ನಿನ್ನ ಮಗ ಹುಷಾರಾಗಲ್ಲ, ನಿನ್ನ ಮಗ ಪೂರ ಎಲ್ಲ ಕೈ ಬಿಟ್ಟಿದ್ದಾನೆ ಎಲ್ಲ ಅಂತ ಹೇಳ್ತಾ ಇದ್ರು. ಈಗ ಹೇಳ್ತಾ ಇದ್ರೆ ನನ್ನ ತಾಯಿ ಹೇಳ್ತಾರೆ, ನಿಮ್ಮ ಮಗ ಮಾಸ್ತರ್ ಆಗಿದ್ದಾನಂತೆ, ಹಳ್ಳಿ ಭಾಷೆಯಲ್ಲಿ ನಿನ್ನ ಮಗ ಮಾಸ್ತರ್ ಆಗಿದ್ದಾನಂತ ಹೇಳಿ. ಅದು ಹೆಮ್ಮೆ ವಿಷಯ. ಯಾಕಂತಂದ್ರೆ ನಮ್ಮ ತಂದೆಯವರು ನಮ್ಮ ತಾಯಿಯವರು ಬಹಳ ನನಗೆ ಸಹಾಯ ಮಾಡಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ನನ್ನ ಅಣ್ಣ. ಯಾಕಂತ ಕೇಳಿ, ನಮ್ದು ಕಸುಬು ಏನಂದ್ರೆ ಕುರಿಕಾಯ ಕಸುಬು. ಯಾಕಂದ್ರೆ ಕಸುಬು ಯಾವತ್ತು ಬಿಡ್ಲಿಕ್ಕಾಗಲ್ಲ, ವೃತ್ತಿ ಬಿಡ್ಲಿಕ್ಕಾಗಲ್ಲ. ವೃತ್ತಿಯನ್ನು ಅತ್ಯಂತ ಶ್ರೇಷ್ಠತೆಯಿಂದ ಮಾಡಿ ನನಗೆ ಕಲಬುರಗಿಗೆ ಒಂದು ಕಾಲೇಜ್ಗೆ ಹಚ್ಬೇಕಾದ್ರೆ ನಮ್ಮ ಅಣ್ಣ ಕಾರಣ. ಯಾಕಂದ್ರೆ 10th ಮುಗಿಯನ ನನಗೆ ಗೌಡ್ರ ಮನೆಯಲ್ಲಿ ಜೀತದಾಳಾಗಿ ನನಗೆ ದುಡಿಲಿಕ್ಕಿಟ್ಟಾಗ ನನಗೆ ಅವಾಗ ದುಡ್ಲಿಕ್ಕೆ ನನಗೆ ಮನಸ್ಸಿರ್ಲಿಲ್ಲ. ಅಂದ್ರೆ ನಂದೇನೋ ಒಂದು ಹವ್ಯಾಸ ಅಂದ್ರೆ ಇನ್ನೊಬ್ಬರ ಕೈಯಾಗಿ ಕೆಲಸ ಮಾಡಬಾರ್ದು, ನನ್ನ ಜೊತೆಯಾಗಿ ನನ್ನ ಎಲ್ಲರ ಜೊತೆ ನಾನು ಕೆಲಸ ಮಾಡಬೇಕು, ನನ್ನ ಒಂದು ಉನ್ನತ ಸ್ಥಾನದಲ್ಲಿ ಎಲ್ಲರಿಗೆ ನೋಡಬೇಕು, ನನ್ನ ಜೊತೆಗೆ ನಾನು ಕರ್ಕೊಂಡು ಹೋಗ್ಬೇಕಂತೇಳಿ ನನ್ನ ಅಣ್ಣನವರು ಭಾಳ ಹೇಳ್ತಿದ್ರು, ತಮ್ಮ ನಾ ಕಲ್ತಿಲ್ಲ, ನಾ ಕುರಿ ಕಾಯ್ತೀನಿ ಅಂತ ಹೇಳಿ. ಯಾಕಂದ್ರೆ ಹೊಲದಲ್ಲೆಲ್ಲ ಕುರಿ ಹಾಕ್ತಾರೆ, ನಿಮ್ಗೆಲ್ಲ ಗೊತ್ತಿದೆ. ಹಳ್ಳಿ ಹಳ್ಳಿ ತಿರುಗಾಡಿ ಕುರಿ ಹಾಕಿ ಅವ್ರ ಹೊಲದಲ್ಲಿ ಇವ್ರ ಹೊಲದಲ್ಲಿ ಹಾಕಿ, ಮಳಿ ಅನ್ನೋದೇ, ಚಳಿ ಅನ್ನೋದೇ, ಗಾಳಿ ಅನ್ನೋದೇ, ಬಿಸಿಲು ಅನ್ನೋದೇ, ನನಗೆ ಒಂದು ಸ್ಫೂರ್ತಿಯಾಗಿ ನನ್ನ ಅಣ್ಣ ಜೊತೆಗೆ ಇದ್ದು ಸಪೋರ್ಟನ್ನು ಮಾಡಿ ನನಗೆ ಇಲ್ಲಿವರೆಗೂ ತಂದಿದ್ದಾರೆ. ಯಾಕಂತ ಕೇಸಿಂದ ಈ ಸದ್ಯಕ್ಕೆ ನಮ್ಮ ಅಣ್ಣವರು ಬಂದಿಲ್ಲ, ಆದರೂ ಕೂಡ ತಾಯಿ ತಂದೆ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ನಮ್ಮ ತಂದೆಯವರು ಒಂದೇ ಮಾತು ಹೇಳಿದರು, ಮದುವೆ ಆದ ಹೊಸದಲ್ಲಿ ನೀನು ಶಾಲೆ ಕಲ್ತೆಪ್ಪ, ಏನು ಕೆಲಸ ಮಾಡ್ತೀಯ ಅಂತೇಳಿ. ಶಾಲೆ ಕಲ್ತ ಏನು ಕೆಲಸ ಮಾಡ್ತೀರಿ? ಇಬ್ಬರು ಗಂಡ ಹೆಂಡತಿ ಇಬ್ಬರು ಶಾಲೆ ಕಲ್ತರಿ, ಏನು ಮಾಡ್ತೀರಿ ಕೆಲಸ ಅಂದ. ಈ ಕಡೆ ಹೊಲಕ್ಕೂ ಹೋಗೋಕ್ಕಾಗಲ್ಲ, ಈ ಕಡೆ ಹೋಗ ಆದರೂ ಕೂಡ ಅವಾಗವಾಗ ಟೈಮ್ ಸಿಕ್ಕಾಗ ಹೊಲಕ್ಕೆ ಹೋಗ್ತಿದ್ದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಮ್ಮ ತಂದೆ ಒಂದೇ ಮಾತು ಹೇಳ್ತಾರೆ, ಸಮುದ್ರದಲ್ಲಿ ನಿನಗೆ ಒಕ್ಕಟ್ಟಿದ್ದೀನಪ್ಪ, ಈಸ್ ಬಂದರೆ ನೀನು ಜಗತ್ತು ನೋಡ್ತಿದ್ದೆ, ಈಸ್ ಬರಲಿಲ್ಲ ಅಲ್ಲೇ ಇರ್ತಿದ್ದೆ ಅಂತ ಕೇಸು ಒಂದೇ ಮಾತಾಡಿದ್ರು. ಬಟ್ ಜೀವನದಲ್ಲಿ ಏನಿರ್ಬೇಕಂದ್ರೆ ಗುರಿ ಇರಬೇಕು. ಗುರು ಹಿರಿಯರು ತಾನೇ ನಿಮಗೆ ಸಪೋರ್ಟ್ ಮಾಡ್ಕೊಂತ ಎಲ್ಲ ರೀತಿಯಿಂದ ಬರ್ತಾರೆ. ಹುಟ್ಟು ಉಚಿತ, ಸಾವುನು ಖಚಿತ. ಹುಟ್ಟು ಮದುವೆ ಆಗ್ತದೆ, ತಾಯಿ ತಂದೆ ಇದು ಮಾಡ್ತಾರೆ, ಮಕ್ಳು ಆಗ್ತದೆ, ಎಲ್ಲ ಆಗ್ತದೆ. ಹುಟ್ಟು ಉಚಿತ. ಹುಟ್ಟು ಯಾವ ಹುಡ್ತೀವಿ ಗೊತ್ತಿಲ್ಲ, ಅಂದ್ರೆ ಯಾವಾಗ ಹುಡ್ತೀವಿ ಯಾವ ಟೈಮಿಗೆ ಅಂತಿಲ್ಲ, ಯಾವ ಹೊಟ್ಟೆಗೆ ಹುಡ್ತೀವಿ ಗೊತ್ತಿಲ್ಲ, ಯಾವ ಇದ್ರ ಹುಡ್ತೀವಿ ಗೊತ್ತಿಲ್ಲ. ಜಾತಿ ಎಂಬುದು ನಮ್ಮದು, ನಾವು ಮಾಡ್ಕೊಂಡ ಜಾತಿ. ಒಂದು ಜಾತಿ ಇರೋದು ಒಂದು ಹೆಣ್ಣು, ಒಂದು ಗಂಡು. ಪ್ರಪಂಚದಲ್ಲಿ, ದೇಶದಲ್ಲಿ ಎಲ್ಲ ಇರೋದು ಎರಡೇ ಜಾತಿ, ಒಂದು ಹೆಣ್ಣು, ಒಂದು ಗಂಡು. ಅದರಲ್ಲಿ ಸಮಾನತೆ ಇರಬೇಕು, ಅಸಮಾನತೆ ಇರಬಾರ್ದು ಅಂತ ಹೇಳ್ತಾ ಶಿಕ್ಷಣ, ಸಂಘಟನೆ, ಹೋರಾಟ ಇವತ್ತು ಯಾವತ್ತೂ ನಿಮ್ಮಲ್ಲಿ ಇರಬೇಕು. ಇದ್ದಾಗ ಮಾತ್ರ ಜೀವನದಲ್ಲಿ ಏನಾದರೂ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಅದ. ಯಶಸ್ಸು ಯಾರ ಸೊತ್ತಲ್ಲ, ಯಶಸ್ಸು ನಿಮ್ಮ ಸೊತ್ತು, ನಿಮ್ಮ ಸೊತ್ತು. ಯಾಕಂದ್ರೆ ಬೇರೆಯವ್ರಿಗೆ ಇರೋ ಆಗೋದಲ್ಲ. ನಮ್ಮ ತಾಯಿ ತಂದೆಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮನೆತನಕ್ಕೆ ನಾವೇ ಹೀರೋ ಆಗಿರ್ಬೇಕಂತ ಹೇಳ್ತಾ, ಇನ್ನೊಂದು ನಮ್ಮ ತಾಯಿಯವ್ರ ಬಗ್ಗೆ ಹೇಳಲೇಬೇಕು. ಅವ್ರ ಎದುರು ಅಂತ ಹೇಳಲ್ಲ. ನನಗೆ ನನ್ನ ತಾಯಿ ಬಗ್ಗೆ ತುಂಬ ಗೌರವ ಇದೆ, ಅತ್ಯಂತ ಗೌರವ ಇದೆ. ಆ ಮಕ್ಕಳಿಗೆ ಒಂದು ತಂದೆ ತಾಯಿ ಎಲ್ಲನೂ ಕೊಡಿಸ್ತಾರೆ. ಅದು ತಂದೆ ತಾಯಿ ಹತ್ರ ತಗೊಳ್ಬಾರ್ದು. ನಾವು ತಂದೆ ತಾಯಿಗೆ ಕೊಡಿಸುವಂಥ ವ್ಯಕ್ತಿಗಳಾಗ್ಬೇಕು ನಾವು. ಯಾಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ತಂದೆ ತಾಯಿಗೆ ಬೈಕ್ ಕೊಡಿಸು, ಗಾಡಿ ಕೊಡಿಸು, ಕಾರ್ ಕೊಡಿಸು ಅಂತ ನಾವು ಬೇಡಬಾರ್ದು. ತಂದೆ ತಾಯಿಗೆ ನಾವು ಒಂದು ದೊಡ್ಡ ಸ್ಥಾನದಲ್ಲಿ ಇಟ್ಟಿದ್ದೆ ಆದ್ರೆ ನಿಮ್ಮ ಲೈಫು ಉಜ್ವಲ ಆಗುತ್ತೆ, ಭವಿಷ್ಯ ಒಂದು ನಿರ್ಮಾಣ ಆಗುತ್ತೆ. ನಿಮ್ಗೆ ಯಾವ ಗುಡಿ ಗುಂಡಾರ ಹೋಗೋದು ಬೇಕಾಗಿಲ್ಲ. ತಾಯಿ ತಂದೆ ಒಬ್ಬರು ಇದ್ರೆ ಸಾಕು, ಅಥವಾ ಗುರು ಇದ್ದರೆ ಸಾಕು, ನಿಮ್ಮ ಜೀವನವನ್ನು ಉನ್ನತ ಸ್ಥಾನಕ್ಕೆ ಹೋಗಬಹುದು ಅಂತ ಹೇಳ್ತಾ, ಮತ್ತೊಮ್ಮೆ ಮಗದಲ್ಲಿ ನನ್ನ ತಾಯಿಯಲ್ಲಿ ಹಣಿ ಪಾದ ಮುಟ್ಟಿ ನಮಸ್ಕರಿಸುತ್ತಾ, ಯಾಕಂತ ಕೇಳಿದ್ರೆ ತಾಯಿ ಒಂದು ಸ್ವರೂಪಿ, ದೈವ ಸ್ವರೂಪಿ. ಅವರು ತುಂಬ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ. ಯಾಕಂದರೆ ನಾವೆಲ್ಲ ನಮ್ಮ ತಾಯಿಯ ತವ್ರ ಮನೆಯಲ್ಲೇ ದೊಡ್ಡವರಾದವರು. ಆ ತವ್ರ ಮನೆ ಋಣ ಹೆಂಗಿರುತ್ತಂತ ನಾನು ಅದನ್ನ ಹೇಳ್ತೀನಿ. ಅವರು ತಾಯಿ ಮನೇಲಿ ದೊಡ್ಡವರಾಗಿದ್ದು, ಅವರೇ ನಿಶ್ಚಯ ಮಾಡಿದ್ದು, ಸಣ್ಣ ವಯಸ್ಸಿನಲ್ಲಿ ಒಂದು ಗಂಡ ಹೆಂಡತಿ ಅಂತ ನಿಶ್ಚಯ ಮಾಡಿದ್ದು, ಅವರಂತೆ ಅವರ ಆಸೆಯಂತೆ ಅವರ ಸೊಸೆಯಾಗಿ ನನಗೆ ಒಂದು ಮತ್ತೆ ಎರಡನೇ ತಾಯಿಯಾಗಿ ನೀಡಿದ್ದಾರೆ.
ಯಾಕಂದರೆ ಆ ಒಂದು ತಾಯಿಯ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ಕೈ ಬಿಟ್ಟಾಗ ತಾಯಿ ಒಂದು ಪ್ರೀತಿ ಇರುತ್ತಂತೆ. ಇಲ್ಲಿವರೆಗೂ ನನಗೆ ಬರಲಿಕ್ಕೆ ಕಾರಣ ತಾಯಿ. ತಾಯಿ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕಂತ ಕೇಳಿದ್ರೆ ತಾಯಿ ಇಲ್ಲದಿದ್ದರೆ ನಾ ಇವತ್ತು ಅಂತಲ್ಲ ಜೀತದಾಳಾಗಿ ಒಬ್ಬ ವ್ಯಕ್ತಿ ಆಗಿರ್ತಿದ್ದೆ. ಅಲ್ಲೇ ಹಳ್ಳಿಯಲ್ಲಿ ಗಳೆ ಅದು ಹೊಡಿಬೇಕಾಗ್ತಿತ್ತು. ಇಷ್ಟೆಲ್ಲ ನಿಮ್ಮಂಥ ಒಳ್ಳೆಯ ವಿದ್ಯಾರ್ಥಿ, ಒಳ್ಳೆಯ ಒಂದು ದೇವರ ಸ್ವರೂಪಿಯಾಗಿದ್ದಂಥ ವಿದ್ಯಾರ್ಥಿಗಳು ನಿಮ್ಮನ್ನು ನೋಡಲಿಕ್ಕೆ ನನಗೆ ಆಗ್ತಿರಲಿಲ್ಲ. ಅದಕ್ಕೆಲ್ಲ ಕಾರಣಕರ್ತ ನನ್ನ ತಾಯಿ, ನನ್ನ ತಂದೆ. ನನ್ನ ತಂದೆ ಒಂದೇ ಮಾತು ಹೇಳಿದ್ರು, ನೀನು ಕೆಟ್ಟದ್ದು ಮಾಡ್ಲಿಕ್ಕೆ ಹೋಗಬೇಡ, ನಿನಗೆ ಎಷ್ಟೇ ಜನ ಕೆಟ್ಟದ್ದು ಮಾಡಲಿ, ವಿದ್ಯಾರ್ಥಿಗಳಿಗೆ ನೀನು ಮೋಸ ಮಾಡ್ಲಿಕ್ಕೆ ಹೋಗಬೇಡ, ನೀನು ಎಷ್ಟೋ ಜನ ವಿದ್ಯಾರ್ಥಿಗಳು ನಿನ್ನ ಬಗ್ಗೆ ಕೆಟ್ಟದ್ದು ಮಾತಾಡಲಿ, ವಿದ್ಯಾರ್ಥಿಗಳಾಗಿ ನೀನು ಒಬ್ಬ ಪ್ರೆಸಿಡೆಂಟ್ ಆಗಿ ನೋಡಬೇಡ, ಒಂದ್ಪುರಿಗೆ ಕೆಳಗೆ ನಿಂತಂತ ನೋಡಬೇಡ, ಅವರಿಗೆ ನೀನು ಮೇಲೆ ನಿಂತು ನೋಡು, ನಿನಗೆ ಅವರು ಮೇಲೆ ನಿಂತು ನೋಡ್ತಾರ, ಅದೊಂದು ಟೈಮ್ ಬರ್ತದೆ, ಆ ಟೈಮಿನಲ್ಲಿ ನೀನು ಒಂದು ಸಕ್ಸಸ್ ಜರ್ನಿಯಲ್ಲಿ ನಡಿತೀಯ ಅಂತ ಹೇಳಿದ್ರು. ಮತ್ತೊಂದು ಶಿಕ್ಷಕರ ಬಗ್ಗೆ ಹೇಳಿದ್ರು, ಗುರುಗಳ ಬಗ್ಗೆ ಹೇಳಿದ್ರು. ನೀ ಬಂದಂಥ ಶಿಕ್ಷಕರಿಗೆ ನೀ ಯಾವತ್ತು ಕೂಡ್ಲಿಕ್ಕೆ ರೆಸ್ಪೆಕ್ಟ್ ಕೊಡ್ತಿ, ನಿನಗೆ ಆಟೋಮೆಟಿಕ್ಕಾಗಿ ನಿನಗೆ ಒಂದು ರೆಸ್ಪೆಕ್ಟ್ ಸಿಗುತ್ತದೆ ಅಂತ ಹೇಳಿ. ಯಾಕಂದ್ರೆ ಶಿಕ್ಷಕರು ಯಾರೇ ಇರಲಿ, ಯಾವರೇ ಇರಲಿ, ಬಟ್ ಶಿಕ್ಷಕರಿಗೆ ನೀವು ಎಷ್ಟು ಗೌರವ ಕೊಡ್ತಿ, ನೀ ಅಲ್ಲಿ ತನಕ ನೀವು ಒಂದು ದೊಡ್ಡ ಒಂದು ಹೆಮ್ಮರವಾಗಿ ಬೆಳಿತಿ. ನಮ್ಮ ತಂದೆ ಭಾಳ ಮಾರ್ಮಿಕವಾಗಿ ಮಾತಾಡಿ ನಮಗೆ ಹುರಿದುಂಬಿಸ್ತಿದ್ರು. ನಾನು ಯಾವುದೇ ಒಂದು ಫೋನ್ ರಿಸೀವ್ ಮಾಡ್ಲಿಕ್ಕೆಲ್ಲ ಬೆಳಿಗ್ಗೆ ಬಂದು ಕೇಸಿಂದು ಬಂದು ಕಾಲೇಜಲ್ಲಿ ಕೂತ್ಕೋತಿದ್ರು. ಅಂದರೆ ತಂದೆ ತಾಯಿದು ಸಪೋರ್ಟ್ ಹೆಂಗಿರುತ್ತೆ ಅಂದರೆ, ಮಕ್ಕಳು ನಿಮ್ಮ ತಂದೆ ತಾಯಿ ಸಪೋರ್ಟು ಇರುತ್ತೆ. ಯಾಕಂದರೆ ತಂದೆ ತಾಯಿ ಯಾವಾಗ ಗೌರವ ಕೊಡ್ತೀವಿ ಆವಾಗ ನಿಮ್ಮ ಲೈಫು ಉಜ್ವಲ ಆಗುತ್ತೆ. ಎಲ್ಲ ನಮ್ಮ ನೆಚ್ಚಿನ ನನ್ನ ಟೀಚರ್ ಹೇಳಕ್ಕೆ ನನಗೆ ಇದಾಗುತ್ತೆ. ಯಾಕಂದ್ರೆ ಟೀಚರ್ ಅಂತ ಅನ್ನಲ್ಲ, ನನ್ನ ಅಕ್ಕ ತಂಗಿಯರಾಗಿರ್ಬೋದು, ಅದು ಗುರು ಹಿರಿಯರಾಗ್ಬೋದು, ನನ್ನ ಆಂಟಿ ನಾವು ಒಂದು ಕೆಲಸದ ಅಂತ ಇವತ್ತಿನವರೆಗೂ ನೋಡಿಲ್ಲ. 6 ವರ್ಷದಿಂದ ಸತತವಾಗಿ ನಮ್ಮ ಕಾಲೇಜಿನಲ್ಲಿ ಒಂದು ಕಾಲೇಜು ಕೆಲಸ ಮಾಡಿದ್ದಾರೆ. ಇಲ್ಲಿ ಆಶಾ ಮೇಡಮ್ ಆಗಿರ್ಬೋದು, ಮತ್ತು ಗೌರಿ ಮೇಡಮ್ ಆಗಿರ್ಬೋದು, ರಾಜೇಶ್ವರಿ ಮೇಡಮ್ ಆಗಿರ್ಬೋದು, ಇವರು ಮೇಡಮ್ ಇನ್ನೊಬ್ಬರು ಸವಿತಾ ಮೇಡಮ್ ಆಗಿರ್ಬೋದು, ಭಾಗ್ಯಶ್ರೀ ಮೇಡಮ್, ಎಲ್ಲರೂ ಆಲ್ಮೋಸ್ಟ್ ಆಗಿ ಹಿರೇಮಠ ಸರ್ ಆಗಿರ್ಬೋದು, ಇನ್ನಿತರ ಭಾಳ ಲೆಕ್ಚರ್ಸ್ ಇದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಇದೆ. ಅವರು ನಮಗೆ ಬೆನ್ನ ಹಿಂದಾಗಿ ಸಪೋರ್ಟಾಗಿ ನಿಂತು ನಮಗೆ ಮಾರ್ಗದರ್ಶಿಯಾಗಿ ಮಾಡ್ತಾ ಇದ್ದಾರೆ. ನಾವು ಎಲ್ಲರ ಹತ್ರ ವಿನಂತಿ, ನಾನು ದೊಡ್ಡವನಲ್ಲ, ವಿದ್ಯಾರ್ಥಿಗಳು ಕೇಳೋದು ನಂದು ಅಷ್ಟೇ, ನಾನು ದೊಡ್ಡವನಲ್ಲ, ನಾನು ಚಿಕ್ಕವನಿದ್ದೀನಿ, ನನ್ನ ಕಡೆಗೆ ಏನಾದರೂ ತಪ್ಪು ಒತ್ತಡ ಆದರೆ ನೀವು ನನಗೆ ತಿದ್ದಿ ಹೇಳಬೇಕಂತೂ ನಾ ಕೇಳಿಕೊಳ್ತೇನೆ. ನಾನು ದೊಡ್ಡವನಾಗಕ್ಕೆ ಇಷ್ಟಪಡಲ್ಲ. ನಾನಾಗಿ ಜನದೊಳಗೆ ಜನಗೆ ಒಂದು ವಿದ್ಯಾರ್ಥಿಯಾಗಿ ಇರಬೇಕಂತ ನನ್ನ ಆಸೆ. ನಾನು ಕಲ್ತಿಲ್ಲ, ನಾನು ಕಲಿಬೇಕು, ಕಲಿಯೋದು ತುಂಬ ಇದೆ.
ಆದಷ್ಟು ಮಟ್ಟಿಗೆ ಕಲಿತು ನಾನು ಒಂದು ಉನ್ನತ ಭವಿಷ್ಯ ಕಡೆಗೆ ವಿದ್ಯಾರ್ಥಿಗಳು ಕರೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನನ್ನ ಪ್ರೀತಿಯ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ ಪ್ರೀತಿಯ ಹೃತ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಷ್ಟೊತ್ತು ಕುಂತಿರಲ್ಲ, ಹಸಿವು ಎಂಬುದು ಎರಡು ಅಕ್ಷರ, ಹಸಿವು ಬಗ್ಗೆನೂ ಮಾತಾಡಲೇಬೇಕು. ನಮಗೆ ಚಿಕ್ಕವರಿದ್ದಾಗ ಊಟ ಸಿಗ್ತಿರ್ಲಿಲ್ಲ. ಅವಾಗೆಲ್ಲ ನಮ್ಮ ತಾಯಿಯೆಲ್ಲ ಕಷ್ಟಪಟ್ಟು ಅದೆಲ್ಲ ಮಾಡಿ ಎರಡೊತ್ತು ಊಟ ಇದು ಮಾಡ್ಬೇಕಾದ್ರೆ ಅದು ಅವ್ರಿಗೆ ಇರ್ತಿಲ್ಲ. ಒಂದೇ ಮನೆ ಅಂದರೆ ಪತ್ರ ಹಾಕಿರ್ತದೆ ಮನೆ, ಅಷ್ಟದಾಗೆ 4 ಜನ ಇರ್ತಿದ್ರು, ನಾನು, ನಮ್ಮ ಅಕ್ಕ, ನಮ್ಮ ತಂದೆ ತಾಯಿ. ಅವರು ಒಂದು ಹಸಿವನ್ನು ಬದಿಗೊತ್ತಿ ಮಕ್ಕಳು ಊಟ ಮಾಡಲಿ ಅಂತೇಳಿ ಕೇಸಿ ನಮಗೆ ಭಾಳ ಒಂದು ಹೇಳ್ಬೇಕಾದ್ರೆ ಸಾಲಲ್ಲ, ಇರಲಿ, ಟೈಮ್ ಅಭಾವ ಆಗ್ಯದ. ಎಲ್ಲರಿಗೂ ಧನ್ಯವಾದಗಳು. Thank you.